ಎರಡನೇ ತರಗತಿ ಕನ್ನಡ ತಿಳಿಕನ್ನಡಗೊಂದು ಪತ್ರ ಪ್ರಶ್ನೋತ್ತರಗಳು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಪ್ರಶ್ನೆ ಒಂದು ಗೋಕಾಕ ಜಲಪಾತ ಏನೆಂದು ಪ್ರಸಿದ್ಧವಾಗಿದೆ ಉತ್ತರ ಗೋಕಾಕ ಜಲಪಾತ ಕರ್ನಾಟಕದ ನಯ ನಗರವೆಂದು ಪ್ರಸಿದ್ಧವಾಗಿದೆ ಪ್ರಶ್ನೆ ಸಂಖ್ಯೆ ಎರಡು ವಜ್ರಪೋಹ ಜಲಪಾತ ಯಾವ ನದಿಯಿಂದ ಉಂಟಾಗಿದೆ ಉತ್ತರ ವಜ್ರಪೋಹ ಜಲಪಾತ ಮಹದಾಯಿ ನದಿಯಿಂದ ಉಂಟಾಗಿದೆ ಪ್ರಶ್ನೆ ಮೂರು ಗೊಡಚಿನಮಲ್ಕಿ ಮಲ್ಕಿ ಜಲಪಾತಕ್ಕೆ ಮಾರ್ಕಂಡೆಯ ಜಲಪಾತವೆಂದು ಏಕೆ ಹೆಸರು ಬಂತು ಉತ್ತರ ಗೊಡಚಿನಮಲ್ಕಿ ಮಲ್ಕಿ ಜಲಪಾತ ಮಾರ್ಕಂಡೆಯ ನದಿಯಿಂದ ಉಂಟಾದುದರಿಂದ ಇದಕ್ಕೆ ಮಾರ್ಕಂಡೇಯ ಜಲಪಾತವೆಂದು ಹೆಸರು ಬಂತು ಪ್ರಶ್ನೆ ನಾಲ್ಕು ನೀವು ಪ್ರವಾಸ ಕೈಗೊಂಡ ಸ್ಥಳಗಳ ಮಹತ್ವ ಹಾಗೂ ನಿಮಗಾದ ಅನುಭವಗಳನ್ನು ಕುರಿತು ಗೆಳತಿಗೊಂದು ಪತ್ರ ಬರೆಯಿರಿ ಸ್ಥಳ ಕೋಲಾರ ಏಳನೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಆತ್ಮೀಯ ಗೆಳತಿ ಪದ್ಮಾಳಿಗೆ ವಂದನೆಗಳು ನಾನು ಆರಾಮವಾಗಿರುವೆ ನೀನು ಆರಾಮವಾಗಿರುವೆ ಎಂದು ಭಾವಿಸುತ್ತೇನೆ ನಾನು ಇತ್ತೀಚೆಗೆ ಕೆಲವು ಪ್ರಮುಖ ಸ್ಥಳಗಳಿಗೆ ಪ್ರವಾಸ ಕೈಗೊಂಡಿದ್ದೆ ಆ ಅನುಭವಗಳನ್ನು ನಿನ್ನೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ ಮೊದಲಿಗೆ ನಾನು ಮೈಸೂರಿಗೆ ಭೇಟಿ ನೀಡಿದೆ ಮೈಸೂರು ಅರಮನೆಯ ವೈಭವವನ್ನು ವರ್ಣಿಸಲು ಪದಗಳೇ ಸಾಲದು ದೀಪಾಲಂಕಾರದಲ್ಲಿ ಅರಮನೆ ಬೆಳಗುತ್ತಿದ್ದರೆ ಅದು ನಿಜಕ್ಕೂ ಕಣ್ಣಿಗೆ ಹಬ್ಬದಂತಿತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಇಡೀ ಮೈಸೂರು ರಘರವನ್ನು ನೋಡುವುದು ಒಂದು ಸುಂದರ ಅನುಭವ ಮೈಸೂರು ಮೃಗಾಲಯದಲ್ಲಿ ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳನ್ನು ನೋಡಿ ನನಗೆ ಬಹಳ ಖುಷಿಯಾಯಿತು ಕೊನೆಯದಾಗಿ ನಾನು ಜೋಗ ಜಲಪಾತಕ್ಕೆ ಹೋಗಿದ್ದೆ ಮಳೆಗಾಲವಾದ್ದರಿಂದ ಜಲಪಾತವು ಓರ್ಗಡೆಯುತ್ತಿದ್ದು ಆ ರಮಣೀಯ ದೃಶ್ಯವನ್ನು ನೋಡುವುದು ನನ್ನ ಜೀವನದ ಒಂದು ಮರೆಯಲಾಗದ ಅನುಭವ ಪ್ರಕೃತಿಯ ಅದ್ಭುತ ಶಕ್ತಿಯನ್ನು ಅಲ್ಲಿ ಕಣ್ಣಾರ ಕಂಡೆ ಈ ಎಲ್ಲ ಸ್ಥಳಗಳು ನಮ್ಮ ನಾಡಿನ ಇತಿಹಾಸ ಸಂಸ್ಕೃತಿ ಮತ್ತು ಪ್ರಕೃತಿಯನ್ನು ಬಿಂಬಿಸುತ್ತವೆ ಈ ಪ್ರವಾಸದಿಂದ ನನಗೆ ಬಹಳಷ್ಟು ವಿಷಯಗಳನ್ನು ಕಲಿಯಲು ಸಾಧ್ಯವಾಯಿತು ನೀನು ಕೂಡ ಒಮ್ಮೆ ಈ ಸ್ಥಳಗಳಿಗೆ ಭೇಟಿ ನೀಡಬೇಕು ಎಂದು ಆಸೆ ಪಡುತ್ತೇನೆ ನಿನ್ನ ಮುಂದಿನ ಪತ್ರಕ್ಕಾಗಿ ಕಾಯುತ್ತಿರುವೆ ನಿನ್ನ ಮನೆಯವರೆಲ್ಲರೂ ಕ್ಷೇಮವಾಗಿರಲಿ ಎಂದು ಆರೈಸುತ್ತೇನೆ ಈತಿ ನಿನ್ನ ಪ್ರೀತಿಯ ಗೆಳತಿ ಶೋಭಾ ಎಂ ಏಳನೇ ತರಗತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಲೂರು ಕೋಲಾರ ಜಿಲ್ಲೆ ಇವರಿಗೆ ಕುಮಾರಿ ಪದ್ಮಾ ಎಂ ಏಳನೇ ತರಗತಿ ಆ ವಿಭಾಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೈಸೂರು